ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಆರು. ತಮ್ಮ ಸ್ವಮಾನದ ಸ್ಥಿತಿಯಲ್ಲಿರಿ ಮತ್ತು ಸಮಯದ ಮಹತ್ವವನ್ನರಿತು ಎವರ್ ರೆಡಿಯಾಗಿರಿ. ಇಂದು ಬಾಪ್ದಾದ ನಾಲ್ಕಾರು ಕಡೆಯ ತನ್ನ ಪರಮಾತ್ಮ ಪ್ರೀತಿಗೆ ಪಾತ್ರರಾದ ಸ್ವಮಾನದ ಸೀಟ್ನಲ್ಲಿ ಸ್ಥಿತರಾಗಿರುವ ಮಕ್ಕಳನ್ನು ನೋಡ್ತಿದ್ದಾರೆ. ಸೀಟ್ನಲ್ಲಂತೂ ಎಲ್ಲ ಮಕ್ಕಳು ಸ್ಥಿತರಾಗಿದ್ದಾರೆ, ಆದರೆ ಕೆಲವು ಮಕ್ಕಳು ಏಕಾಗ್ರ ಸ್ಥಿತಿಯಲ್ಲಿ ಸೆಟ್ ಆಗಿದ್ದಾರೆ. ಇನ್ನು ಕೆಲವರು ಸಂಕಲ್ಪದಲ್ಲಿ ಸ್ವಲ್ಪ ಸ್ವಲ್ಪ ಅಪ್ಸೆಟ್ ಆಗಿದ್ದಾರೆ. ಬಾಪ್ದಾದ ವರ್ತಮಾನ ಸಮಯ ಪ್ರಮಾಣ ಪ್ರತಿಯೊಬ್ಬ ಮಗುವನ್ನು ಏಕಾಗ್ರತೆಯ ರೂಪದಲ್ಲಿ ಸ್ವಮಾನಧಾರಿ ಸ್ವರೂಪದಲ್ಲಿ ನೋಡಲು ಬಯಸ್ತಾರೆ. ಎಲ್ಲ ಮಕ್ಕಳು ಸಹ ಏಕಾಗ್ರತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಲು ಬಯಸ್ತಾರೆ. ತಮ್ಮ ಭಿನ್ನ ಭಿನ್ನ ಪ್ರಕಾರದ ಸ್ವಮಾನಗಳನ್ನು ತಿಳಿದುಕೊಂಡಿದ್ದಾರೆ ಮತ್ತು ಆಲೋಚಿಸುತ್ತಾರೆ. ಆದರೆ ಏಕಾಗ್ರತೆ ಏರುಪೇರಿನಲ್ಲಿ ತರ್ತದೆ. ಸದಾ ಏಕರಸ ಸ್ಥಿತಿ ಕಡಿಮೆ ಇರ್ತದೆ. ಅನುಭವವೂ ಆಗ್ತದೆ ಮತ್ತು ಈ ಸ್ಥಿತಿಯನ್ನೂ ಬಯಸ್ತಾರೆ. ಆದರೆ ಇದು ಕೆಲ ಕೆಲವೊಮ್ಮೆ ಮಾತ್ರವೇ ಇರ್ತದೆ. ಕಾರಣವೇನು? ಕಾರಣವಾಗಿದೆ ಸದಾ ಅಟೆನ್ಷನ್ನ ಕೊರತೆ. ಒಂದು ವೇಳೆ ಸ್ವಮಾನದ ಪಟ್ಟಿಯಲ್ಲಿ ತೆಗೆ ಪಟ್ಟಿಯನ್ನು ತೆಗೆದರೆ ಎಷ್ಟು ದೊಡ್ಡದಾಗಿದೆ. ಎಲ್ಲದಕ್ಕಿಂತ ಮೊದಲ ಸ್ವಮಾನವಾಗಿದೆ. ಯಾವ ತಂದೆಯನ್ನು ನೆನಪು ಮಾಡುತ್ತಿದ್ದೀರೋ ಅವರ ಡೈರೆಕ್ಟ್ ಮಕ್ಕಳಾಗಿದ್ದೀರಿ, ನಂಬರ್ ಒನ್ ಸಂತಾನರಾಗಿದ್ದೀರಿ. ಬಾಪ್ದಾದರವರು ತಾವು ಕೋಟೆಯಲ್ಲಿಯೂ ಕೆಲವರಾದ ಮಕ್ಕಳನ್ನು ಎಲ್ಲೆಲ್ಲಿಂದ ಆಯ್ಕೆ ಮಾಡಿ ತನ್ನವರನ್ನಾಗಿ ಮಾಡಿಕೊಂಡರು. ಐದು ಖಂಡಗಳಿಂದ ಡೈರೆಕ್ಟ್ ತಂದೆ ತನ್ನ ಮಕ್ಕಳನ್ನು ತನ್ನವರನ್ನಾಗಿ ಮಾಡಿಕೊಂಡರು. ಇದೆಷ್ಟು ದೊಡ್ಡ ಸ್ವಮಾನವಾಗಿದೆ. ಸೃಷ್ಟಿಯ ರಚಯಿತನ ಮೊದಲ ರಚನೆ ತಾವಾಗಿದ್ದೀರಿ. ಈ ಸ್ವಮಾನ ತಿಳಿದುಕೊಂಡಿದ್ದೀರಲ್ಲವೇ?
ಬಾಪ್ದಾದರವರು ತನ್ನ ಜೊತೆ ಜೊತೆಗೆ ತಾವು ಮಕ್ಕಳನ್ನೂ ಸಹ ಇಡೀ ವಿಶ್ವದ ಆತ್ಮರಿಗೆ ಪೂರ್ವಜರನ್ನಾಗಿ ಮಾಡಿದ್ದಾರೆ. ವಿಶ್ವದ ಪೂರ್ವಜರಾಗಿದ್ದೀರಿ, ಪೂಜ್ಯರಾಗಿದ್ದೀರಿ. ಬಾಪ್ದಾದರವರು ಪ್ರತಿಯೊಬ್ಬ ಮಗುವನ್ನು ವಿಶ್ವದ ಆಧಾರ ಮೂರ್ತಿ, ಉದಾಹರಣಾ ಮೂರ್ತಿಯನ್ನಾಗಿ ಮಾಡಿದ್ದಾರೆ. ನಶೆ ಇದೆಯೇ? ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಕಡಿಮೆಯಾಗ್ತದೆ. ಆಲೋಚಿಸಿ. ಎಲ್ಲದಕ್ಕಿಂತ ಅಮೂಲ್ಯ, ಇಡೀ ಕಲ್ಪದಲ್ಲಿಯೇ ಇಂತಹ ಅಮೂಲ್ಯ ಸಿಂಹಾಸನ ಯಾರಿಗೂ ಪ್ರಾಪ್ತಿಯಾಗೋದಿಲ್ಲ. ಅಂತಹ ಪರಮಾತ್ಮ ಸಿಂಹಾಸನ, ಲೈಟಿನ ಕಿರೀಟ, ಸ್ಮೃತಿಯ ತಿಲಕವನ್ನು ಕೊಟ್ಟರು. ಸ್ಮೃತಿ ಬರುತ್ತಿದೆಯಲ್ಲವೇ? ನಾನ್ಯಾರು, ನನ್ನ ಸ್ವಮಾನವೇನು? ನಶೆ ಏರುತ್ತದೆಯಲ್ಲವೇ? ಇಡೀ ಕಲ್ಪದಲ್ಲಿ ಸತ್ಯಯುಗಿ ಸಿಂಹಾಸನ ಎಷ್ಟಾದರೂ ಅಮೂಲ್ಯವಾಗಿರಲಿ, ಆದರೆ ಪರಮಾತ್ಮನ ಹೃದಯ ಸಿಂಹಾಸನ ತಾವು ಮಕ್ಕಳಿಗೇ ಪ್ರಾಪ್ತಿಯಾಗ್ತದೆ. ಬಾಪ್ದಾದ ಸದಾ ಕೊನೆಯ ನಂಬರಿನ ಮಗುವನ್ನು ಸಹ ಫರಿಷ್ಠಾ ಸೋ ದೇವತಾ ಸ್ವರೂಪದಲ್ಲಿ ನೋಡ್ತಾರೆ. ಈಗೀಗ ಬ್ರಾಹ್ಮಣರಾಗಿದ್ದೀರಿ. ಬ್ರಾಹ್ಮಣರಿಂದ ಫರಿಷ್ಠೆ, ಫರಿಷ್ಠೆಯಿಂದ ದೇವತೆಗಳಾಗಲೇಬೇಕಾಗಿದೆ. ತಮ್ಮ ಸ್ವಮಾನವನ್ನು ತಿಳಿದುಕೊಂಡಿದ್ದೀರಾ? ಏಕೆಂದರೆ ಬಾಪ್ದಾದರವರಿಗೆ ಗೊತ್ತಿದೆ, ಸ್ವಮಾನವನ್ನು ಮರೆಯುವ ಕಾರಣದಿಂದಲೇ ದೇಹಭಾನ, ದೇಹಾಭಿಮಾನ ಬರ್ತದೆ. ಆಗ ವ್ಯಾಕುಲರಾಗ್ತಾರೆ. ಬಾಪ್ದಾದ ನೋಡ್ತಾರೆ, ದೇಹಾಭಿಮಾನ ಅಥವಾ ದೇಹಭಾನ ಯಾವಾಗ ಬರುತ್ತದೆಯೋ ಆಗ ಎಷ್ಟೊಂದು ವ್ಯಾಕುಲರಾಗ್ತಾರೆ. ಎಲ್ಲರೂ ಅನುಭವಿಗಳಾಗಿದ್ದೀರಲ್ಲವೇ? ಸ್ವಮಾನದ ಶಾನ್ನಲ್ಲಿರುವುದು ಮತ್ತು ಈ ಶಾನ್ನಿಂದ ದೂರ ಪರೇಶಾನ್ ಆಗುವುದು ಎರಡನ್ನೂ ತಿಳು ತಿಳಿದುಕೊಂಡಿದ್ದೀರಿ. ಬಾಪ್ದಾದ ನೋಡ್ತಾರೆ, ಎಲ್ಲ ಮಕ್ಕಳು ಮೆಜಾರಿಟಿ ನಾಲೆಜ್ಫುಲ್ ಚೆನ್ನಾಗಿ ಆಗಿದ್ದಾರೆ, ಆದರೆ ಪವರ್ಫುಲ್ನಲ್ಲಿ ಪವರ್ಫುಲ್ ಆಗಿಲ್ಲ, ಅಂದರೆ ಪರ್ಸೆಂಟೇಜ್ನಲ್ಲಿದೆ. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ತಮ್ಮ ಸರ್ವ ಖಜಾನೆಗಳಿಗೆ ಬಾಲಕರು ಸೋಮಾಲಿಕರನ್ನಾಗಿ ಮಾಡಿದರು. ಎಲ್ಲರಿಗೆ ಸರ್ವ ಖಜಾನೆಗಳನ್ನು ಕೊಟ್ಟಿದ್ದಾರೆ, ಹೆಚ್ಚು ಕಡಿಮೆ ಕೊಟ್ಟಿಲ್ಲ. ಏಕೆಂದರೆ ಅಪರಿಮಿತ ಖಜಾನೆ ಇದೆ, ಬೇಹದ್ದಿನ ಖಜಾನೆ ಇದೆ. ಆದ್ದರಿಂದ ಪ್ರತಿಯೊಬ್ಬ ಮಗುವನ್ನು ಬೇಹದ್ದಿನ ಬಾಲಕರು ಸೋಮಾಲಿಕರನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ಈಗ ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳಿ. ಬೇಹದ್ದಿನ ತಂದೆ ಹದ್ದಿನ ತಂದೆಯಲ್ಲ, ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ಖಜಾನೆ ಇದೆ ಅಂದ ಮೇಲೆ ತಮ್ಮ ಬಳಿಯೂ ಬೇಹದ್ ಇದೆಯೇ? ಸದಾ ಇರುತ್ತದೆಯೇ ಅಥವಾ ಕೆಲ ಕೆಲವೊಮ್ಮೆ ಸ್ವಲ್ಪ ಕಳುವಾಗು ಕಳುವಾಗಿ ಬಿಡುತ್ತದೆಯೇ? ಮಾಯ ಆಗುತ್ತದೆಯೇ?
ತಂದೆ ಏಕೆ ಗಮನ ತರಿಸುತ್ತಿದ್ದಾರೆ? ವ್ಯಾಕುಲರಾಗಬೇಡಿ. ಸ್ವಮಾನದ ಸೀಟ್ನಲ್ಲಿ ಸೆಟ್ ಆಗಿರಿ, ಅಪ್ಸೆಟ್ ಅಲ್ಲ. ಅರವತ್ಮೂರು ಜನ್ಮಗಳಂತೂ ಅಪ್ಸೆಟ್ನ ಅನುಭವ ಮಾಡಿದ್ದೀರಲ್ಲವೇ? ಈಗಲೂ ಅನುಭವ ಮಾಯ ಮಾಡಬಯಸುತ್ತೀರಾ? ಸುಸ್ತಾಗಿ ಬಿಟ್ಟಿರಲ್ಲವೇ? ಈಗ ಸ್ವಮಾನದಲ್ಲಿರಿ, ಅರ್ಥಾತ್ ತಮ್ಮ ಶ್ರೇಷ್ಠಾತಿ ಶ್ರೇಷ್ಠ ಸ್ಥಿತಿಯಲ್ಲಿರಿ. ಏಕೆ? ಎಷ್ಟೊಂದು ಸಮಯ ಕಳೆದು ಹೋಯಿತು. ಎಪ್ಪತ್ತನೇ ವರ್ಷವನ್ನು ಆಚರಿಸುತ್ತಿದ್ದೀರಲ್ಲವೇ? ಅಂದ ಮೇಲೆ ಸ್ವಯಂನ ಪರಿಚಯ ಅರ್ಥಾತ್ ಸ್ವಮಾನದ ಪರಿಚಯ, ಸ್ವಮಾನದಲ್ಲಿ ಸ್ಥಿತರಾಗಿರಿ. ಸಮಯದನುಸಾರ ಈಗ ಸದಾ ಶಬ್ದವನ್ನು ಪ್ರಾಕ್ಟಿಕಲ್ ಜೀವನದಲ್ಲಿ ತನ್ನಿರಿ. ಶಬ್ದವನ್ನು ಅಂಡರ್ಲೈನ್ ಮಾಡಿಕೊಳ್ಳುವುದಲ್ಲ, ಪ್ರಾಕ್ಟಿಕಲ್ ಜೀವನದಲ್ಲಿ ಅಂಡರ್ಲೈನ್ ಮಾಡಿಕೊಳ್ಳಿ. ಇರಬೇಕಾಗಿದೆ, ಇರ್ತೇವೆ, ಮಾಡುವುದಂತೂ ಮಾಡುತ್ತಿದ್ದೇವೆ, ಕೊನೆಗೆ ಮಾಡಿಯೇ ಬಿಡ್ತೇವೆ. ಇದು ಬೇಹದ್ದಿನ ಬಾಲಕರು ಮತ್ತು ಮಾಲೀಕರ ಮಾತಲ್ಲ. ಈಗಂತೂ ಪ್ರತಿಯೊಬ್ಬರ ಹೃದಯದಿಂದ ನಿರಂತರ ಇದೇ ಶಬ್ದ ಹೊರಬರಲಿ. ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದು ಬಿಟ್ಟೆವು, ಪಡೆಯುತ್ತಿದ್ದೇವೆ. ಇದು ಬೇಹದ್ದಿನ ಖಜಾನೆಯ ಬೇಹದ್ದಿನ ತಂದೆಯ ಮಕ್ಕಳು ಹೇಳಲು ಸಾಧ್ಯವಿಲ್ಲ. ಪಡೆದು ಬಿಟ್ಟೆವು. ಯಾವಾಗ ಬಾಪ್ದಾದಾರವರನ್ನು ಪಡೆದುಕೊಂಡಿರಿ, ನನ್ನ ಬಾಬಾ ಎಂದು ಹೇಳಿದಿರಿ, ಒಪ್ಪಿಕೊಂಡಿರಿ, ಅರಿತುಕೊಂಡಿರಿ ಮತ್ತು ಒಪ್ಪಿಕೊಂಡಿರಿ. ಅಂದ ಮೇಲೆ ಇದೇ ಶಬ್ದ ನಿರಂತರವಾಗಿ ಹೊರಬರುತ್ತಿರಲಿ. ಪಡೆದು ಬಿಟ್ಟೆವು. ಏಕೆಂದರೆ ಬಾಪ್ದಾದಾರವರಿಗೆ ಗೊತ್ತಿದೆ, ಮಕ್ಕಳು ಕೆಲ ಕೆಲವೊಮ್ಮೆ ಸ್ವಮಾನದಲ್ಲಿರುವ ಕಾರಣ ಸಮಯದ ಮಹತ್ವವನ್ನು ಸ್ಮೃತಿಯಲ್ಲಿ ಕಡಿಮೆ ಇಟ್ಟುಕೊಳ್ಳುತ್ತಾರೆ. ಒಂದು ಸ್ವಯಂನ ಸ್ವಮಾನ, ಇನ್ನೊಂದು ಸಮಯದ ಮಹತ್ವ. ತಾವು ಸಾಧಾರಣರಲ್ಲ, ಪೂರ್ವಜರಾಗಿದ್ದೀರಿ. ತಾವು ಒಬ್ಬೊಬ್ಬರ ಹಿಂದೆ ಇಡೀ ವಿಶ್ವದ ಆತ್ಮರ ಆಧಾರವಿದೆ. ಆಲೋಚಿಸಿ, ಒಂದು ವೇಳೆ ತಾವು ಏರುಪೇರಿನಲ್ಲಿ ಬಂದರೆ ವಿಶ್ವದ ಆತ್ಮರ ಗತಿಯೇನಾಗುವುದು? ಯಾರು ಮಹಾರಥಿಗಳೆಂದು ಕರೆಸಿಕೊಳ್ಳುತ್ತಾರೆಯೋ ಅವರ ಹಿಂದೆ ವಿಶ್ವದ ಆಧಾರವಿದೆ ಎಂದು ತಿಳಿದುಕೊಳ್ಳಬೇಡಿ. ಒಂದು ವೇಳೆ ಹೊಸಬರೇ ಇರಬಹುದು, ಏಕೆಂದರೆ ಇಂದು ಹೊಸಬರು ಅನೇಕರು ಬಂದಿದ್ದೀರಿ. ಹೊಸಬರೇ ಆಗಿರಲಿ, ಯಾರು ಹೃದಯದಿಂದ ನನ್ನ ಬಾಬಾ ಎಂದು ಒಪ್ಪಿಕೊಂಡಿರಿ, ಒಪ್ಪಿಕೊಂಡಿದ್ದೀರಲ್ಲವೇ? ಯಾರು ಹೊಸ ಹೊಸಬರು ಬಂದಿದ್ದೀರೋ ಅವರು ಒಪ್ಪಿಕೊಂಡಿದ್ದೀರಾ? ಕೇವಲ ತಿಳಿದುಕೊಳ್ಳುವುದಲ್ಲ, ನನ್ನ ಬಾಬಾ ಎಂದು ಒಪ್ಪಿಕೊಂಡಿದ್ದೀರಿ. ಅವರು ಕೈ ಎತ್ತಿ, ಕೈ ಉದ್ದವಾಗಿ ಎತ್ತಿ. ಹೊಸ ಹೊಸಬರು ಕೈ ಎತ್ತುತ್ತಿದ್ದಾರೆ. ಹಳಬರಂತೂ ಪಕ್ಕಾ ಆಗಿಯೇ ಇದ್ದೀರಲ್ಲವೇ? ಯಾರ ಹೃದಯದಿಂದ ನನ್ನ ಬಾಬಾ ಎಂದು ಒಪ್ಪಿಕೊಂಡಿರಿ ಮತ್ತು ತಂದೆಯೂ ಸಹ ನನ್ನ ಮಗು ಎಂದು ಒಪ್ಪಿಕೊಂಡರು, ಅವರೆಲ್ಲರೂ ಜವಾಬ್ದಾರರಾಗಿದ್ದೀರಿ. ಏಕೆ? ಯಾವಾಗಿನಿಂದ ತಾವು ಹೇಳ್ತೀರಿ ನಾನು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯಾಗಿದ್ದೇನೆ? ಬ್ರಹ್ಮಕುಮಾರ ಕುಮಾರಿಯಾಗಿದ್ದೀರೋ, ಶಿವಕುಮಾರ ಕುಮಾರಿಯರಾಗಿದ್ದೀರೋ, ಅಥವಾ ಇಬ್ಬರಿಗೂ ಕುಮಾರ ಕುಮಾರಿಯರಾಗಿದ್ದೀರೋ? ಹಾಗಿದ್ದರೆ ಬಂಧಿತರಾದಿರಿ. ಜವಾಬ್ದಾರಿಯ ಕಿರೀಟ ಬಂದಿತು. ಕಿರೀಟ ಬಂದಿತಲ್ಲವೇ?
ಪಾಂಡವರು ಹೇಳಿ, ಜವಾಬ್ದಾರಿಯ ಕಿರೀಟ ಬಂದಿದೆಯೇ? ಭಾರವೆನಿಸುತ್ತಿಲ್ಲ ತಾನೆ? ಹಗುರವಾಗಿದೆಯಲ್ಲವೇ? ಏಕೆಂದರೆ ಇದು ಲೈಟ್ನ ಕಿರೀಟವಾಗಿದೆ. ಅಂದ ಮೇಲೆ ಲೈಟ್ ಎಷ್ಟು ಹಗುರವಾಗಿರ್ತದೆ. ಆದ್ದರಿಂದ ಸಮಯದ ಮಹತ್ವವನ್ನು ಸಹ ಗಮನದಲ್ಲಿಟ್ಟುಕೊಳ್ಳಿ. ಸಮಯ ಕೇಳಿ ಬರುವುದಿಲ್ಲ. ಕೆಲವು ಮಕ್ಕಳು ಈಗಲೂ ಸಹ ಹೇಳ್ತಾರೆ, ಆಲೋಚಿಸುತ್ತಾರೆ, ಇನ್ನು ಹತ್ತು ವರ್ಷಗಳಿದೆಯೇ ಅಥವಾ ಇಪ್ಪತ್ತು ವರ್ಷಗಳಿದೆಯೇ ಎಂಬುದು ಸ್ವಲ್ಪ ಗೊತ್ತಾದರೂ ಸಾಕು ಎಂದು. ಆದರೆ ಬಾಪ್ದಾದ ಹೇಳ್ತಾರೆ, ಸಮಯದ ಅಂತಿಮ ವಿನಾಶ ಬಿಟ್ಟು ಬಿಡಿ. ತಮಗೆ ತಮ್ಮ ವಿನಾಶದ ದಿನಾಂಕ ತಿಳಿದಿದೆಯೇ? ನಾನು ಇಂತಹ ತಾರೀಕಿನಲ್ಲಿ ಶರೀರ ಬಿಡುತ್ತೇನೆಂದು ತಿಳಿದಿರುವವರು ಯಾರಾದರೂ ಇದ್ದೀರಾ? ಯಾರಿಗಾದರೂ ತಿಳಿದಿದೆಯೇ? ಮತ್ತು ಇತ್ತೀಚೆಗೆ ಬ್ರಾಹ್ಮಣರು ಮರುಜೀವ ಭೋಗವನ್ನು ಬಹಳ ಇಡಿಸುತ್ತೀರಿ, ಯಾವುದೇ ಭರವಸೆ ಇಲ್ಲ. ಆದ್ದರಿಂದ ಸಮಯದ ಮಹತ್ವಿಕೆಯನ್ನು ತಿಳಿದುಕೊಳ್ಳಿ. ಇದು ಚಿಕ್ಕ ಯುಗವಾಗಿದೆ, ಆಯುಸ್ಸಿನಲ್ಲಿ ಚಿಕ್ಕದು, ಆದರೆ ದೊಡ್ಡದಕ್ಕಿಂತ ದೊಡ್ಡ ಪ್ರಾಪ್ತಿಯ ಯುಗವಾಗಿದೆ. ಏಕೆಂದರೆ ಅತಿ ದೊಡ್ಡ ತಂದೆ ಈ ಚಿಕ್ಕ ಯುಗದಲ್ಲಿಯೇ ಬರ್ತಾರೆ ಮತ್ತು ದೊಡ್ಡ ಯುಗಗಳಲ್ಲಿ ಬರುವುದಿಲ್ಲ. ಈ ಚಿಕ್ಕ ಯುಗದಲ್ಲಿಯೇ ಇಡೀ ಕಲ್ಪದ ಪ್ರಾಪ್ತಿಯ ಬೀಜವನ್ನು ಬಿತ್ತುವ ಸಮಯವಾಗಿದೆ. ವಿಶ್ವದ ರಾಜ್ಯವನ್ನಾದರೂ ಪ್ರಾಪ್ತಿ ಮಾಡಿಕೊಳ್ಳಿ, ಪೂಜ್ಯರಾದರೂ ಆಗಿರಿ. ಇಡೀ ಕಲ್ಪದ ಬೀಜವನ್ನು ಬಿತ್ತುವ ಸಮಯ ಇದಾಗಿದೆ ಮತ್ತು ಡಬಲ್ ಫಲ ಪ್ರಾಪ್ತಿ ಮಾಡಿಕೊಳ್ಳುವ ಸಮಯವಾಗಿದೆ. ಭಕ್ತಿಯ ಫಲವೂ ಈಗಲೇ ಸಿಕ್ತ ಸಿಗ್ತದೆ ಮತ್ತು ಪ್ರತ್ಯಕ್ಷ ಫಲವೂ ಈಗಲೇ ಸಿಗ್ತದೆ. ಈಗೀಗ ಮಾಡಿದಿರಿ, ಈಗೀಗ ಪ್ರತ್ಯಕ್ಷ ಫಲ ಸಿಗ್ತದೆ ಮತ್ತು ಭವಿಷ್ಯವೂ ಆಗ್ತದೆ. ಇಡೀ ಕಲ್ಪದಲ್ಲಿ ನೋಡಿರಿ, ಇಂತಹ ಯುಗ ಯಾವುದಾದರೂ ಇದೆಯೇ? ಏಕೆಂದರೆ ಈ ಸಮಯದಲ್ಲಿಯೇ ತಂದೆ ಪ್ರತಿಯೊಬ್ಬ ಮಗುವಿನ ಅಂಗೈಯಲ್ಲಿ ಅತಿ ದೊಡ್ಡ ಉಡುಗೊರೆಯನ್ನು ನೀಡಿದ್ದಾರೆ. ತಮ್ಮ ಉಡುಗೊರೆಯ ನೆನಪಿದೆಯೇ? ಸ್ವರ್ಗದ ರಾಜ್ಯಭಾಗ್ಯ, ಹೊಸ ಪ್ರಪಂಚದ ಸ್ವರ್ಗದ ಉಡುಗೊರೆಯನ್ನು ಪ್ರತಿಯೊಬ್ಬ ಮಗುವಿನ ಅಂಗೈಯಲ್ಲಿ ಇಟ್ಟಿದ್ದಾರೆ. ಇಷ್ಟು ದೊಡ್ಡ ಉಡುಗೊರೆಯನ್ನು ಯಾರೂ ಕೊಡುವುದಿಲ್ಲ ಮತ್ತು ಎಂದೂ ಕೊಡಲು ಸಾಧ್ಯವಿಲ್ಲ. ಇದು ಈಗಲೇ ಸಿಗ್ತದೆ. ತಾವೀಗ ಮಾಸ್ಟರ್ ಸರ್ವಶಕ್ತಿವಂತರಾಗ್ತೀರಿ. ಮತ್ಯಾವುದೇ ಯುಗದಲ್ಲಿ ಮಾಸ್ಟರ್ ಸರ್ವಶಕ್ತಿವಂತ ಎಂಬ ಪದವಿ ಸಿಗೋದಿಲ್ಲ. ಆದ್ದರಿಂದ ಸ್ವಯಂನ ಸ್ವ ಸ್ವಮಾನದಲ್ಲಿಯೂ ಏಕಾಗ್ರವಾಗಿರಿ ಮತ್ತು ಸಮಯದ ಮಹತ್ವಿಕೆಯನ್ನು ಅರಿತುಕೊಳ್ಳಿರಿ. ಸ್ವಯಂ ಮತ್ತು ಸಮಯ. ಸ್ವಯಂಗೆ ಸ್ವಮಾನವಿದೆ, ಸಮಯದ ಮಹತ್ವಿಕೆಯಿದೆ. ಹುಡುಗಾಟಿಕೆಯಲ್ಲಿ ಬರಬೇಡಿ. ಎಪ್ಪತ್ತು ವರ್ಷಗಳು ಕಳೆದು ಹೋಯಿತು. ಒಂದು ವೇಳೆ ಈಗಲೂ ಹುಡುಗಾಟಿಕೆಯಲ್ಲಿ ಬಂದರೆ ತಮ್ಮ ಬಹಳಷ್ಟು ಪ್ರಾಪ್ತಿಯನ್ನು ಕಡಿಮೆ ಮಾಡಿಕೊಳ್ತೀರಿ. ಏಕೆಂದರೆ ಎಷ್ಟು ಮುಂದುವರಿಯುತ್ತೀರೋ ಅಷ್ಟು ಒಂದನೆಯದಾಗಿ ಹುಡುಗಾಟಿಕೆ ಬರ್ತದೆ. ಬಹಳ ಚೆನ್ನಾಗಿದ್ದೇವೆ, ಬಹಳ ಚೆನ್ನಾಗಿ ನಡೀತಿದ್ದೇವೆ, ಮಾಡಿಬಿಡುತ್ತೇವೆ, ನೋಡಿರಿ ನಾವು ಹಿಂದೆ ಉಳಿಯೋದಿಲ್ಲ, ಆಗಿಬಿಡುವುದು. ಇದು ಹುಡುಗಾಟಿಕೆ ಮತ್ತು ರಾಯಲ್ ಆಲಸ್ಯವಾಗಿದೆ. ಹುಡುಗಾಟಿಕೆ ಮತ್ತು ಆಲಸ್ಯವಿರಬಾರದು. ಯಾವಾಗಲಾದರೂ ಇದು ಆಲಸ್ಯವಾಗಿದೆ. ಈಗಲೇ ಶಬ್ದ ತುರಂತ ದಾನ ಮಹಾಪುಣ್ಯವಾಗಿದೆ.
ಇಂದು ಇದು ಮೊದಲ ಟರ್ನ್ ಆಗಿದೆಯಲ್ಲವೇ? ಆದ್ದರಿಂದ ಬಾಪ್ದಾದ ಗಮನ ತರಿಸುತ್ತಿದ್ದೇವೆ, ಈ ಸೀಸನ್ನಿನಲ್ಲಿ ಸ್ವಮಾನದಿಂದ ಇಳಿಯಬಾರದು, ಸಮಯದ ಮಹತ್ವಿಕೆಯನ್ನು ಮರೆಯಬಾರದು. ಅಲರ್ಟ್ ಆಗಿರಿ, ಎಚ್ಚರಿಕೆಯಿಂದಿರಿ. ಪ್ರಿಯರಾಗಿದ್ದೀರಲ್ಲವೇ? ಯಾರೊಂದಿಗೆ ಪ್ರೀತಿ ಇರುವುದೋ ಅವರ ಸ್ವಲ್ಪವೂ ಕೊರತೆಯನ್ನು ನೋಡಲು ಇಷ್ಟವಾಗುವುದಿಲ್ಲ. ತಿಳಿಸಿದೆವಲ್ಲವೇ? ಬಾಪ್ತಾದರವರಿಗೆ ಕೊನೆಯ ನಂಬರಿನ ಮಗುವಿನೊಂದಿಗೆ ಪ್ರೀತಿ, ಅತಿ ಪ್ರೀತಿ ಇದೆ. ಮಗುವಾಗಿದ್ದಾರಲ್ಲವೇ? ಅಂದಾಗ ಈಗ ನಡೆಯುತ್ತಿರುವ ಈ ಸೀಸನ್ನಲ್ಲಿ ಸೀಸನ್ ಭಲೆ ಭಾರತೀಯರದ್ದಾಗಿದೆ, ಆದರೆ ಡಬಲ್ ವಿದೇಶಿಯರೂ ಕಡಿಮೆ ಇಲ್ಲ. ಬಾಪ್ದಾದ ನೋಡಿದ್ದೇವೆ, ಡಬಲ್ ವಿದೇಶಿಯರು ಇಲ್ಲದೇ ಇರುವಂತಹ ಟರ್ನ್ ಯಾವುದೂ ಇರೋದಿಲ್ಲ. ಅವರದ್ದು ಇದು ಕಮಾಲಾಗಿದೆ. ಈಗ ಡಬಲ್ ವಿದೇಶಿಯರು ಕೈ ಎತ್ತಿರಿ ನೋಡಿ, ಎಷ್ಟೊಂದು ಮಂದಿ ಇದ್ದಾರೆ. ಅವರಿಗಾಗಿ ವಿಶೇಷ ಸೀಸನ್ ಕಳೆದು ಹೋಯಿತು, ಆದರೂ ನೋಡಿ ಎಷ್ಟೊಂದು ಮಂದಿ ಇದ್ದಾರೆ. ಶುಭಾಶಯಗಳು, ಭಲೆ ಬನ್ನಿರಿ, ಬಹಳ ಬಹಳ ಶುಭಾಶಯಗಳು. ಅಂದಾಗ ಈಗೇನು ಮಾಡಬೇಕೆಂದು ಕೇಳಿಸಿಕೊಂಡಿರಾ? ಈ ಸೀಸನ್ನಿನಲ್ಲಿ ಏನೇನು ಮಾಡಬೇಕು ಎಂಬ ಹೋಂವರ್ಕ್ ಅನ್ನು ಕೊಟ್ಟು ಬಿಟ್ಟೆವು. ಸ್ವಯಂವನ್ನು ರಿಯಲೈಸ್ ಮಾಡಿಕೊಳ್ಳಿ. ಸ್ವಯಂವನ್ನೇ ರಿಯಲೈಸ್ ಮಾಡಿ, ಅನ್ಯರನ್ನಲ್ಲ. ಮತ್ತು ರಿಯಲ್ ಗೋಲ್ಡ್ ಆಗಿರಿ. ಏಕೆಂದರೆ ಬಾಪ್ದಾದ ತಿಳಿ ತಿಳಿದುಕೊಳ್ತಾರೆ, ಯಾರು ನನ್ನ ಬಾಬಾ ಎಂದು ಹೇಳಿದರೂ ಅವರ ಜೊತೆಯಲ್ಲಿಯೇ ಹೋಗಬೇಕಾಗಿದೆ, ದಿಬ್ಬಣಿಗರಾಗಿ ಹೋಗಬಾರದು. ಬಾಪ್ತಾದರವರ ಜೊತೆ ಶ್ರೀಮತದ ಕೈಯನ್ನಿಡ್ ಇಡುವುದು, ಜೊತೆ ಹೋಗುವುದು ಮತ್ತೆ ಬ್ರಹ್ಮ ತಂದೆಯ ಜೊತೆ ಮೊದಲು ರಾಜ್ಯದಲ್ಲಿ ಬರಬೇಕಾಗಿದೆ. ಹೊಸ ಮನೆಯಲ್ಲಿಯೇ ಮಜಾ ಬರುತ್ತದೆಯಲ್ಲವೇ? ಒಂದು ತಿಂಗಳಿನ ನಂತರವೂ ಸಹ ಇದು ಒಂದು ತಿಂಗಳು ಹಳೆಯದಾಯಿತು ಎಂದೇ ಹೇಳ್ತಾರೆ. ಹೊಸ ಮನೆ, ಹೊಸ ಪ್ರಪಂಚ, ಹೊಸ ಚಟುವಟಿಕೆ, ಹೊಸ ರೀತಿ ನೀತಿ ಮತ್ತು ಬ್ರಹ್ಮ ತಂದೆಯ ಜೊತೆ ರಾಜ್ಯದಲ್ಲಿ ಬನ್ನಿರಿ. ಬ್ರಹ್ಮ ತಂದೆಯೊಂದಿಗೆ ನಮಗೆ ಬಹಳ ಪ್ರೀತಿ ಇದೆ ಎಂದು ಎಲ್ಲರೂ ಹೇಳ್ತೀರಲ್ಲವೇ? ಅಂದ ಮೇಲೆ ಪ್ರೀತಿಯ ಚಿಹ್ನೆ ಏನು? ಜೊತೆ ಇರುವುದು, ಜೊತೆ ನಡೆಯುವುದು, ಜೊತೆಯಲ್ಲಿ ಬರುವುದು, ಇದು ಪ್ರೀತಿಯ ಸಂಕೇತವಾಗಿದೆ. ಇದು ಇಷ್ಟವಿದೆಯಲ್ಲವೇ? ಜೊತೆ ಇರಬೇಕು, ಜೊತೆಯಲ್ಲಿಯೇ ಹೋಗಬೇಕು ಮತ್ತು ಜೊತೆಯಲ್ಲಿ ಬರಬೇಕು. ಇದು ಇಷ್ಟವೇ? ಅಂದ ಮೇಲೆ ಯಾವುದು ಇಷ್ಟವಾಗುತ್ತದೆಯೋ ಅದನ್ನು ಬಿಡೋದಿಲ್ಲ. ಆದ್ದರಿಂದ ತಂದೆಗೆ ಪ್ರತಿಯೊಬ್ಬ ಮಗುವಿನ ಜೊತೆ ಪ್ರೀತಿಯ ರೀತಿ ಇದೇ ಆಗಿದೆ. ಜೊತೆಯಲ್ಲಿ ಹೋಗಬೇಕು, ಹಿಂದಿಂದೆ ಅಲ್ಲ. ಒಂದು ವೇಳೆ ಸ್ವಲ್ಪ ಹೊರೆ ಉಳಿದುಕೊಂಡರೂ ಸಹ ಧರ್ಮರಾಜನ ಶಿಕ್ಷೆಗಾಗಿ ನಿಲ್ಲಬೇಕಾಗುವುದು. ಆಗ ಕೈಯಲ್ಲಿ ಕೈ ಇರೋದಿಲ್ಲ, ಹಿಂದೆ ಹಿಂದೆ ಬರ್ತೀರಿ. ಮಜಾ ಯಾವುದರಲ್ಲಿದೆ? ಜೊತೆ ಇರೋದರಲ್ಲಿ ಅಲ್ಲವೇ? ಅಂದ ಮೇಲೆ ಇದು ಪಕ್ಕಾ ಪ್ರತಿಜ್ಞೆಯಾಗಿದೆಯಲ್ಲವೇ? ಜೊತೆಯಲ್ಲಿಯೇ ಹೋಗಬೇಕೆಂದು ಪಕ್ಕಾ ಪ್ರತಿಜ್ಞೆ ಇದೆಯೇ ಅಥವಾ ಹಿಂದೆ ಹಿಂದೆ ಬರಬೇಕಾಗಿದೆಯೋ? ನೋಡಿ, ಕೈಯನ್ನಂತೂ ಬಹಳ ಚೆನ್ನಾಗಿ ಎತ್ತುತ್ತೀರಿ. ಕೈಗಳನ್ನು ನೋಡಿ ಬಾಪ್ದಾದ ಖುಷಿಯಾಗ್ತೇವೆ. ಆದರೆ ಶ್ರೀಮತದ ಕೈಯನ್ನೆತ್ತಿ. ಶಿವತಂದೆಗಂತೂ ಕೈಗಳಿರುವುದಿಲ್ಲ. ಬ್ರಹ್ಮ ತಂದೆ ಆತ್ಮಕ್ಕೂ ಕೈ ಇರೋದಿಲ್ಲ, ತಮಗೂ ಸಹ ಈ ಸ್ಥೂಲ ಕೈಗಳಿರೋದಿಲ್ಲ. ಶ್ರೀಮತದ ಕೈಯನ್ನು ಹಿಡಿದುಕೊಂಡು ಜೊತೆಯಲ್ಲಿ ನಡೆಯಿರಿ. ನಡೆಯುತ್ತೀರಲ್ಲವೇ? ತಲೆಯನ್ನಾದರೂ ಅಲುಗಾಡಿಸಿ, ಕೈಗಳನ್ನು ಚೆನ್ನಾಗಿ ಅಲುಗಾಡಿಸುತ್ತಿದ್ದಾರೆ. ಬಾಪ್ದಾದ ಇದನ್ನೇ ಬಯಸ್ತರೆ, ಒಬ್ಬ ಮಗು ಸಹ ಹಿಂದೆ ಉಳಿಯಬಾರದು, ಎಲ್ಲರೂ ಜೊತೆ ಜೊತೆಯಲ್ಲಿ ನಡೆಯಬೇಕಾಗಿದೆ. ಅಂದ ಮೇಲೆ ಎವರ್ ರೆಡಿಯಾಗಿರಬೇಕಾಗಿದೆ. ಒಳ್ಳೆಯದು. ಈಗ ಬಾಪ್ದಾದ ನಾಲ್ಕಾರು ಕಡೆಯ ಮಕ್ಕಳ ರಿಜಿಸ್ಟರ್ ನೋಡ್ತಾ ಇರ್ತೇವೆ. ಪ್ರತಿಜ್ಞೆ ಮಾಡಿದ್ದೀರಿ, ಅದನ್ನು ನಿಭಾಯಿಸಿದ್ದೀರಿ ಎಂದರೆ ಲಾಭವನ್ನು ಪಡೆದುಕೊಳ್ಳುವಿರಿ. ಕೇವಲ ಪ್ರತಿಜ್ಞೆ ಮಾಡಬೇಡಿ, ಅದರ ಲಾಭ ಪಡೆಯಿರಿ. ಒಳ್ಳೆಯದು. ಈಗ ಎಲ್ಲರೂ ದೃಢ ಸಂಕಲ್ಪ ಮಾಡ್ತೀರಾ? ದೃಢ ಸಂಕಲ್ಪದ ಸ್ಥಿತಿಯಲ್ಲಿ ಸ್ಥಿತರಾಗಿ ಕುಳಿತುಕೊಳ್ಳಿರಿ. ಮಾಡಲೇಬೇಕು, ಹೋಗಲೇಬೇಕಾಗಿದೆ, ಜೊತೆಯಲ್ಲಿ ನಡೆಯಬೇಕಾಗಿದೆ. ಈಗ ತಮ್ಮೊಂದಿಗೆ ಈ ದೃಢ ಸಂಕಲ್ಪ ಮಾಡಿರಿ, ಈ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿರಿ. ಮಾಡ್ತೇವೆ, ಓದ್ತೇವೆ, ಈ ವೈ ವೈ ಎನ್ನಬೇಡಿ, ಮಾಡಲೇಬೇಕಾಗಿದೆ. ಒಳ್ಳೆಯದು. ಎಲ್ಲ ಕಡೆಯ ಡಬಲ್ ಸೇವಾಧಾರಿ ಮಕ್ಕಳಿಗೆ ನಾಲ್ಕಾರು ಕಡೆಯ ಸದಾ ಏಕಾಗ್ರ ಸ್ವಮಾನದ ಸೀಟಿನಲ್ಲಿ ಸೆಟ್ಟಾಗಿರುವಂತಹ ಬಾಪ್ತಾದರವರ ಮಸ್ತಕಮಣಿಗಳು ನಾಲ್ಕು ಕಡೆಯ ಸಮಯದ ಮಹತ್ವಿಕೆಯನ್ನರಿತು ತೀವ್ರ ಪುರುಷಾರ್ಥದ ಪ್ರತ್ಯಕ್ಷ ಪ್ರಮಾಣವನ್ನು ನೀಡುವಂತಹ ಸುಪುತ್ರ ಮಕ್ಕಳಿಗೆ ನಾಲ್ಕು ಕಡೆಯ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಸದಾ ಹಾರುತ್ತಾ ಹಾರಿಸುತ್ತಾ ಇರುವಂತಹ ಡಬಲ್ ಲೈಟ್ ಫರಿಷ್ಠ ಮಕ್ಕಳಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದಿಯವರೊಂದಿಗೆ ಎಲ್ಲರೂ ಜೊತೆ ಜೊತೆಯಲ್ಲಿ ನಡೆಯುತ್ತಿದ್ದಾರೆ. ಇದು ಬಾಪ್ತಾದರವರಿಗೆ ಖುಷಿಯಿದೆ. ಪ್ರತಿಯೊಬ್ಬರೂ ತಮ್ಮ ವಿಶೇಷತೆಯ ಬೆರಳನ್ನು ಕೊಡುತ್ತಿದ್ದಾರೆ. ಎಲ್ಲರಿಗೆ ಆದಿರತ್ನವನ್ನು ನೋಡಿ ಖುಷಿಯಾಗುತ್ತಿದೆಯಲ್ಲವೇ? ಆದಿಯಿಂದ ಹಿಡಿದು ಸೇವೆಯಲ್ಲಿ ತಮ್ಮ ಮೂಳೆಗಳನ್ನು ಸವೆಸಿದ್ದಾರೆ, ಅವಿಶ್ರಾಂತ ಸೇವೆ ಮಾಡಿದ್ದಾರೆ. ಬಹಳ ಒಳ್ಳೆಯದು. ನೋಡಿ, ಏನೇ ಆಗಲಿ, ಆದರೆ ಒಂದು ಮಾತು ನೋಡಿ, ಹಾಸಿಗೆ ಹಿಡಿದಿರಲಿ ಅಥವಾ ಎಲ್ಲಿಯಾದರೂ ಇರಲಿ, ಆದರೆ ತಂದೆಯನ್ನು ಮರೆತಿಲ್ಲ. ಹೃದಯದಲ್ಲಿ ತಂದೆಯೇ ಸಮಾವೇಶವಾಗಿದ್ದಾರೆ, ಹೌದಲ್ಲವೇ? ನೋಡಿ ಎಷ್ಟು ಚೆನ್ನಾಗಿ ಮುಗುಳ್ನಗುತ್ತಿದ್ದಾರೆ. ಬಾಕಿ ಆಯುಷು ದೊಡ್ಡದಾಗಿದೆ ಮತ್ತು ಧರ್ಮರಾಜಪುರಿಯಲ್ಲಿ ಟಾಟಾ ಮಾಡಿ ಹೋಗಬೇಕಾಗಿದೆ. ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಧರ್ಮರಾಜನೂ ಸಹ ತಲೆಬಾಗಬೇಕಾಗುವುದು, ಸ್ವಾಗತ ಮಾಡಬೇಕಾಗುವುದಲ್ಲವೇ? ಟಾಟಾ ಮಾಡಬೇಕಾಗುವುದು. ಆದ್ದರಿಂದಲೇ ಇಲ್ಲಿ ತಂದೆಯ ನೆನಪಿನಲ್ಲಿ ಅಲ್ಪ ಸ್ವಲ್ಪ ಲೆಕ್ಕಾಚಾರ ಮುಗಿಸುತ್ತಿದ್ದಾರೆ. ಇನ್ನೇನೂ ಕಷ್ಟವಿಲ್ಲ. ಭಲೆ ಕಾಯಿಲೆ ಇದೆ, ಆದರೆ ದುಃಖದ ಚಿಹ್ನೆಯೂ ಇಲ್ಲ. ಇವರು ಬಹಳ ಮುಗುಳ್ನಗುತ್ತಿದ್ದಾರೆ. ಎಲ್ಲರಿಗೆ ದೃಷ್ಟಿಯನ್ನು ಕೊಡಿ. ಒಳ್ಳೆಯದು.
ವರದಾನ: ಬಾಹರ್ಮುಖಿ ಚತುರತೆಯಿಂದ ಮುಕ್ತರಾಗಿರುವಂತಹ ತಂದೆಗೆ ಇಷ್ಟವಾಗುವಂತಹ ಸತ್ಯ ವ್ಯಾಪಾರಿ ಭವ. ಬಾಪ್ತಾದರವರಿಗೆ ಪ್ರಾಪಂಚಿಕ ಬಾಹರ್ಮುಖತೆ ಚತುರತೆ ಇಷ್ಟವಾಗೋದಿಲ್ಲ. ಮುಗ್ಧರ ಭಗವಂತ ಎಂದು ಹೇಳಲಾಗುವುದು. ಚತುರ್ ಸುಜಾನಾಗಿರುವ ತಂದೆಗೆ ಮುಗ್ಧ ಮಕ್ಕಳೇ ಪ್ರಿಯ. ಪರಮಾತ್ಮನ ಮಸ್ತಕದಲ್ಲಿ ಮುಗ್ಧ ಮಕ್ಕಳೇ ವಿಶೇಷ ವಿ ಐ ಪಿಯಾಗಿದ್ದಾರೆ. ಯಾರ ಮೇಲೆ ಪ್ರಪಂಚದವರ ಕಣ್ಣು ಹೋಗೋದಿಲ್ಲ, ಅವರೇ ತಂದೆಯ ಜೊತೆ ವ್ಯಾಪಾರ ಮಾಡಿ ಪರಮಾತ್ಮನ ಕಣ್ಣುಗಳ ನಕ್ಷತ್ರಗಳಾಗಿ ಬಿಟ್ಟರು. ಮುಗ್ಧ ಮಕ್ಕಳೇ ಹೃದಯದಿಂದ ಹೇಳ್ತಾರೆ, ನನ್ನ ಬಾಬಾ. ಇದೇ ಒಂದು ಸೆಕೆಂಡಿನ ಒಂದು ಮಾತಿನಿಂದ ಅಗಣಿತ ಖಜಾನೆಯ ವ್ಯಾಪಾರ ಮಾಡುವಂತಹ ಸತ್ಯ ವ್ಯಾಪಾರಿಗಳಾದಿರಿ. ಸುವಾಕ್ಯ: ಸರ್ವರ ಸ್ನೇಹ ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಮುಖದಿಂದ ಸದಾ ಮಧುರ ಮಾತನ್ನೇ ಮಾತನಾಡಿ. ಅವ್ಯಕ್ತ ಸೂಚನೆ: ಸಹಜ ಯೋಗಿಯಾಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾರು ಸದಾ ತಂದೆಯ ನೆನಪಿನಲ್ಲಿ ಲವಲೀನ ಅರ್ಥಾತ್ ಸಮಾವೇಶವಾಗಿದ್ದಾರೆ, ಇಂತಹ ಆತ್ಮಗಳ ನಯನಗಳಲ್ಲಿ ಮತ್ತು ಮುಖದ ಪ್ರತಿ ಮಾತಿನಲ್ಲಿ ತಂದೆ ಸಮಾವೇಶವಾಗಿರುವ ಕಾರಣ ಶಕ್ತಿ ಸ್ವರೂಪದ ಬದಲಾಗಿ ಸರ್ವಶಕ್ತಿವಂತನಾಗಿ ಕಾಣಿಸುವರು. ಹೇಗೆ ಆದಿಸ್ಥಾಪನೆಯಲ್ಲಿ ಬ್ರಹ್ಮರೂಪದಲ್ಲಿ ಸದಾ ಶ್ರೀಕೃಷ್ಣ ಕಾಣಿಸುತ್ತಿದ್ದರು, ಹಾಗೆಯೇ ನೀವು ಮಕ್ಕಳ ಮೂಲಕ ಸರ್ವಶಕ್ತಿವಂತ ಕಾಣಿಸಲಿ. ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ. ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರೂವರೆಯಿಂದ ಏಳುವರೆಯವರೆಗೆ ವಿಶೇಷ ಯೋಗಾಭ್ಯಾಸದ ಸಮಯ. ತಮ್ಮ ಪೂರ್ವಜತನದ ಸ್ವಮಾನದಲ್ಲಿ ಸ್ಥಿತರಾಗಿ ಕಲ್ಪವೃಕ್ಷದ ಬುಡದಲ್ಲಿ ಕುಳಿತು ಪೂರ್ಣ ವೃಕ್ಷಕ್ಕೆ ಶಕ್ತಿಶಾಲಿ ಯೋಗದಾನ ಕೊಡುತ್ತಾ ತಮ್ಮ ವಂಶಾವಳಿಯ ದಿವ್ಯ ಪಾಲನೆ ಮಾಡಿ. ಒಳ್ಳೆಯದು. ಓಂ ಶಾಂತಿ.